ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ದಯಾನಂದ್ ಮಾಡುವ cab driver Dayanand ಮಾಡುವ ನಮಸ್ಕಾರ. ನಾನು ನನ್ನ ಬೆಳಗ್ಗೆ ಎದ್ದು ನಾನು ನನ್ನ ಮಗಳು ಸ್ವಲ್ಪ ಹರಟೆ ಹೊಡೆದು, ಆಮೇಲೆ ನನ್ನ ಮಕ್ಕಳು ಇಬ್ಬರು ಆಟ ಆಡ್ತಾಯಿದ್ರು. ಅವ್ರ ಆಟ ನೋಡ್ತಾ ನಾವು ಒಂದು ಸ್ವಲ್ಪ ಟೈಮ್ ಕಳೆದ್ವಿ. ಆಮೇಲೆ ಆಟ ಆಡ್ತಾ ಆಡ್ತಾ ಅಕ್ಕ ತಮ್ಮ ಜಗಳ ಆಡ್ತಾಯಿದ್ರು.
ಎಲ್ಲಿದೆ ನೀನು? ಹ? ಎಲ್ಲಿದೆ ಮಗ ನೀನು?
ಅದನ್ನೇ ನೋಡ್ತಾ ಇದ್ವಿ.
ಅದು ಖಾರದ್ಯಾ?
ಆಮೇಲೆ ನನ್ನ ಮಗಳು ಸಿಟ್ಟಿಂದ ಹೇಳ್ತಾ ಇದ್ಲು, ಚಾಕ್ಲೇಟ್ ತಗೊಂಡು
ನೀ ತಿಂದು ನೋಡಿದ್ಯಾ?
ಮಗ ಎಲ್ಲಿದೆ ನೀನು?
ಪಪ್ಪ ತಮ್ಮ ಹೊಡಿತಾ ಇದ್ದಾನೆ ಅಂತ ಹೇಳಿ.
ಅದು ನೀ ಎಲ್ಲಿದ್ದೆ?
ಆಮೇಲೆ ಮತ್ತೆ ಮೇಲ್ಗಡೆ ಬಂದು ಇಲ್ಲ ನಾನು ಬರ್ತೀನಿ ಅಂತ ಹೇಳಿತು.
ನಾನು ಎಲ್ಲಿದ್ದೆ?
ಆಮೇಲೆ ನಾನು ಹಾಗೆ ನಮ್ಮ ಮಾವನ ಮನೆ ಮೇಲೆ ಹೋಗಿ ಎಲ್ಲ ವ್ಯೂ ಒಂದು ಸತಿ ನೋಡಿಕೊಂಡು, ನಮ್ಮ ಮಾವನ ಮನೆ ಅಕ್ಕಪಕ್ಕ ಇರೋ ತೋಟನ ಎಲ್ಲ ಒಂದು ಸತಿ ವ್ಯೂ ನೋಡಿಕೊಂಡು, ಆಮೇಲೆ ನಮ್ಮ ಮಾವನ ಮನೇಲಿ ಸ್ವಲ್ಪ ಮೊಲ ಸಾಕಿದ್ದಾರೆ. ಮೊಲನೂ ಒಂದು ಸ್ವಲ್ಪ ಏನು ಮಾಡ್ತಾವೆ ಅಂತ ನೋಡೋಣ ಬನ್ನಿ. ಮೊಲ ಇಲ್ಲೇ ಇದ್ದಾವೆ. ಏನು ಮಾಡ್ತಾ ಇದೆಯಪ್ಪ ಮೊಲನ ಅಂತ ಮಾತಾಡಿಸ್ಕೊಂಡು, ಈ ಕಡೆ ಮಲಗಿದವನು ಆ ಕಡೆ ಮಲಗಿದವನು ಒಂದು ಸ್ವಲ್ಪ ಮಾತಾಡಿಸ್ಕೊಂಡು, ಆಮೇಲೆ ಹೊರಗಡೆ ಹೋಗುತ್ತೇನೆ ಹೋಗಬೇಡ ಅಂತೇಳಿ
ನಾನು ಬಂದು ಕೆಳಗಡೆ
ಕದ ಹಾಕ್ಕೊಂಡು ಹೆಂಡ್ತಿ ಏನು ಮಾಡ್ತಾಯಿದ್ದಾರೆ ಬರ್ರಿ ಅಂದಿದ್ದಕ್ಕೆ ಕೆಳಗೆ ಬಂದಿದ್ದಕ್ಕೆ ನನ್ನ ಮಗಳು ಸಿಟ್ಟಿಂದ ಲುಕ್ ಕೊಟ್ಟು, ಆಮೇಲೆ ಚಾಕ್ಲೇಟ್ ಕೊಡ್ತೀನಿ ಅಂದಿದ್ದಕ್ಕೆ ಸಾರಿ ಪಪ್ಪ ಅಂತೇಳಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಆಮೇಲೆ ನಾನು ಡ್ಯೂಟಿಗೆ ಹೋಗೋ ಟೈಮ್ ಬಂತು. ಹಾಗೆ ಬ್ಯಾಗ್ ತೊಗೊಂಡು ಮನೆಯಿಂದ ಹೊರಟೆ. ನಮ್ಮ ಮನೆಯವರು ಎಲ್ಲ ಹೋಗ್ಬಾ ಅಂತ ಹೇಳಿದ್ರು. ಆದರೆ ನನ್ನ ಮಗಳು ಬಿಡ್ತಾಯಿಲ್ಲ. ಆಮೇಲೆ ಇಲ್ಲ ಪಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂದ್ಲು. ಅವಳು ತಪ್ಪಿಸ್ಕೋಬೇಕಾದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳನ್ನ ಎತ್ಕೊಂಡು ಅವಳನ್ನ ಸ್ವಲ್ಪ ಸಮಾಧಾನ ಮಾಡಿ, ಇಲ್ಲ ಮಗ ನೀ ಇಲ್ಲೇ ಇರು, ನಾನು ಡ್ಯೂಟಿಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರೆ, ಆದರೂ ಮಾತು ಕೇಳಲಿಲ್ಲ. ಇಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡಿದ್ಲು. ಅವಳಿಗೆ ಇನ್ನೇನಾದರೂ ಹೇಳಿ ಸಮಾಧಾನ ಮಾಡೋಕ್ಕಾಗಲ್ಲ ಅಂಥೇಳಿ ಸ್ವಲ್ಪ ದೂರ ಹೊತ್ಕೊಂಡು ಮುದ್ದಾಡ್ಕೊಂಡು ಹೋದ್ವಿ. ಆಮೇಲೆ ಹಿಂದ್ಗಡೆನೂ ನಮ್ಮ ಮನೆಯವರು ಬಂದರು. ಆಮೇಲೆ ನನ್ನ ಮಗಳಿಗೆ ಅದು ಇದು ಹೇಳಿ ಇಲ್ಲಿ ಇಳಿಸಿ, ಇಲ್ಲ ಅಮ್ಮ ನೀ ಇಲ್ಲೇ ಇರು, ನಿನಗೆ ನಾನು ಬರಬೇಕಾದ್ರೆ ಐಸ್ ಕ್ರೀಮ್ ತರ್ತೀನಿ ಅಂತ ಸುಳ್ಳು ಹೇಳಿ ಕಾರ್ ತೆಗೆದು ಕಾರಲ್ಲಿ ನನ್ನ ಬ್ಯಾಗ್ ಇಟ್ಕೊಂಡು ನಮ್ಮ ಮಾವನ ಮನೆಯಿಂದ ಹೊರಡಬೇಕಾಗಿತ್ತು. ಏನೂ ಮಾಡೋಕ್ಕಾಗಲ್ಲ, ದುಡಿಬೇಕು ಅಂದರೆ ಸ್ವಲ್ಪ ಮಕ್ಕಳನ್ನ ಹೆಂಡ್ತಿನ ಸಂಬಂಧಿಕರನ್ನೆಲ್ಲ ದೂರ ಮಾಡ್ಕೋಬೇಕಾಗತ್ತೆ. ಹಾಗೆ ನನ್ನ ಹೆಂಡ್ತಿಗೊಂದು ಟಾಟಾ ಬಾಯ್ ಬಾಯ್ ಹೇಳಿ ಅವಳ ಮುಖ ನೋಡಿ ಹೆಂಗಾಗಿದೆ. ಅಲ್ಲಿಂದ ಹೊರಟೆ. ಹೊರಟು ನಾನು ಅಲ್ಲಿಂದ ಬಿಟ್ಟು ರೋಡ್ ಕಡೆ ಹೊರಟಾಗ ಪಾಪ ಎಲ್ಲ ಟಾಟಾ ಮಾಡಿ ಮುಖ ಸಣ್ಣ ಮಾಡಿದರು. ಏನು ಮಾಡೋಕ್ಕಾಗಲ್ಲ, ದಾರಿ ಹಿಡಿದು ಒಳ್ಳೆ ದಾರಿ. ಜೀವನ ಎಂಬ ಬಂಡೆನ ಸಾಗಿಸ್ಬೇಕಾದ್ರೆ ನಾವು ಮುಂದಿನ ದಾರಿ ನೋಡಿಕೊಳ್ಳೇಬೇಕು.
ಸಂಸಾರ ಎಂಬ ಸಾಗರದಲ್ಲಿ ನಾವು ಸಾಗಲೇಬೇಕು. ಹಾಗೆ ಮುಂದೆ ಬಂದು ರೋಡಿಗೆ ಹತ್ರ ಬಂದು ಅಲ್ಲಿ ಧಾರೇಶ್ವರ ದೇವಸ್ಥಾನಕ್ಕೆ ಒಂದು ನಮಸ್ಕಾರ ಮಾಡಿ, ಧಾರಾನಾಥನಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಅಲ್ಲಿಂದ ಮುಂದೆ ಹೊರಟೆ. ಅಲ್ಲಿಂದ ಟೋಲ್ ಸಿಕ್ತು. ಟೋಲ್ ದಾಟಿ ಹಾಗೆ ಮುಂದಕ್ಕೆ ಹೋದಂಗೆ ಟೋಲ್ ದಾಟಿ ಹೊರಟು ಹಾಗೆ ಮುಂದೆ ಬರುತ್ತಾ ಆ ಕಡೆ ಈ ಕಡೆ ವ್ಯೂ ನೋಡ್ಕೊತ ಮುಂದೆ ಬರ್ತಾ ಇದ್ದೆ. ಬರ್ತಿದ್ದಂಗೆ ಎಡಗಡೆನೇ CNG petrol bunk ಕಾಣ್ತು. CNG petrol bunk ಕಾಣ್ತಾ ಇದ್ದಂಗೆ ಮತ್ತು ಇನ್ನು ಹೆಂಗಿದ್ರು ನನ್ನ ಗಾಡೀಲಿ CNG ಇರಲಿಲ್ಲ, CNG ಹಾಕಿಸ್ಲೇಬೇಕು ಅಂಥೇಳಿ ಸೀದಾ CNG bunk ಹತ್ರ ಹೋಗಿ ಅಲ್ಲಿ ಮೊದಲು ಪ್ರೆಷರ್ ಇದೆಯಾ ನೋಡಿಕೊಂಡೆ. ಯಾಕಂದರೆ ಪ್ರೆಷರ್ ಇದ್ರೇ ಗಾಡಿ ಜಾಸ್ತಿ ರನ್ ಮೈಲೇಜ್ ಕೊಡೋದು. ಪ್ರೆಷರ್ ಇತ್ತು. CNG 768 ರೂಪಾಯಿಗೆ ಹಾಕಿಸ್ಕೊಂಡು ಅಲ್ಲಿಂದ ಫುಲ್ ಆಯಿತು CNG. ಅಲ್ಲಿಂದ ಹೊರಟು ಸೀದಾ ಹೊನ್ನಾವರ ರೋಡ್ ಕೂಡಿದೆ. ಇದೆ ಇಲ್ಲಿ ಹೊನ್ನಾವರಕ್ಕೆ ಬಂದು ತಲುಪಿದೆ. ಹೊನ್ನಾವರದಿಂದ ಮುಂದೆ ಎಡಕ್ಕೆ ತೊಗೊಂಡು ಸೀದಾ ನಾವು ಹೋಗ್ಬೇಕಾದ್ರೆ ದಾರಿಗೆ ತೊಗೊಂಡೆ. ಇದು ಈ ದಿನದ ವಿಡಿಯೋ ಇದಾಗಿತ್ತು. ನಮಸ್ಕಾರ. ಮತ್ತೆ.